ಅಮರ ಅಮ್ಮ ಡಾಕ್ಟರ್ ಎಂ ಲೀಲಾವತಿ. ನೀವು ಹುಟ್ಟಿದಾಗ ಧಾರಾಕಾರ ಮಳೆ ಸುರಿಯುತ್ತಿತ್ತು. ಯಾಕಂದ್ರೆ ನಕ್ಷತ್ರವನ್ನು ಕಳಿಸಿಕೊಳ್ಳುವಾಗ ಆ ಭಾನು ಅಳುತ್ತಿತ್ತು. 1937 ಡಿಸೆಂಬರ್ 24ರಂದು ಸಾಂಸ್ಕೃತಿಕ ಶ್ರೀಮಂತಿಕೆಯ ಜಿಲ್ಲೆಯೆಂದೇ ಹೆಸರಾಗಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಎಂಬ ಪುಟ್ಟ ಗ್ರಾಮದಲ್ಲಿ ಒಂದು ಬಡ ಕುಟುಂಬದಲ್ಲಿ ಜನಿಸಿದ ಡಾಕ್ಟರ್ ಎಂ ಲೀಲಾವತಿಯವರು ತಮ್ಮ 6ನೇ ವಯಸ್ಸಿಗೆ ತಂದೆ ತಾಯಿಯನ್ನು ಕಳೆದುಕೊಂಡರು. ದೂರದ ಬಂಧುವೊಬ್ಬರ ಸಹಾಯದಿಂದ ಬಾಲ್ಯದಲ್ಲಿ ನೃತ್ಯ ನಾಟಕಗಳಲ್ಲಿ ಸಕ್ರಿಯರಾಗಿದ್ದ ಇವರು ದಿವಂಗತ ಸುಬ್ಬಯ್ಯ ನಾಯ್ಡು ಅವರ ನಾಟಕ ಮಂಡಳಿಯಲ್ಲಿ ರಂಗಭೂಮಿ ಕಲಾವಿದೆಯಾಗಿ ಕಲಾ ಸೇವೆಯಲ್ಲಿ ತೊಡಗಿಸಿಕೊಂಡರು ಮತ್ತು ಮಹಾಲಿಂಗ ಭಾಗವತರ್ರವರ ವೃತ್ತಿ ರಂಗಭೂಮಿಯ ನಾಟಕಗಳಲ್ಲಿಯೂ ರಂಗಭೂಮಿ ಕಲಾವಿದೆಯಾಗಿ ಕಲಾ ಸೇವೆಯನ್ನು ಮಾಡುತ್ತಾ 1949ರಲ್ಲಿ ದಿವಂಗತ ಶಂಕರ್ ಸಿಂಗ್ ರವರ ನಿರ್ಮಾಣದ ನಾಗಕನ್ನಿಕೆ ಸಿನಿಮಾದಲ್ಲಿ ಸಖಿಯ ಪಾತ್ರದ ಮೂಲಕ ಚಂದನವನವನ್ನು ಪ್ರವೇಶಿಸಿದರು. ಮುಂದೆ ಹಲವಾರು ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡುತ್ತಾ ನಾಟಕಗಳಲ್ಲಿಯೂ ಹಲವಾರು ಪಾತ್ರಗಳನ್ನು ಮಾಡುತ್ತಾ 1958ರಲ್ಲಿ ಸುಬ್ಬಯ್ಯ ನಾಯ್ಡು ಅವರ ಭಕ್ತ ಪ್ರಹ್ಲಾದ ಚಿತ್ರದಲ್ಲಿಯೂ ಅಭಿನಯಿಸಿದರು. ಹೊಟ್ಟೆ ಹೊರೆಯಲು ಕೆಲಸವಿಲ್ಲದಿದ್ದಾಗ ಮನೆ ಕೆಲಸವನ್ನೂ ಮಾಡಿದರು. ಡಾಕ್ಟರ್ ಲೀಲಾವತಿಯವರು 1959ರಲ್ಲಿ ಪ್ರಮುಖ ಪಾತ್ರಗಳಲ್ಲಿ ಅಭಿನಯಿಸಿದ ಮೊದಲ ಚಿತ್ರ ಮಾಂಗಲ್ಯ ಯೋಗ, ಧರ್ಮವಿಜಯ, ದಶಾವತಾರದಲ್ಲಿಯೂ ಅಭಿನಯಿಸಿದರು.
ಸ್ವಾಭಿಮಾನದ ಸಾಕು ಸಂಯಮ ಬಲ್ಲೆ, ಹೊರಗೆ ಸಾಧನೆ ಒಳಗೆ ವೇದನೆ ಇಳಿದು ಬಾಬಾಲೆ.
ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ನಟಿಸಿದ ಮೊದಲ ಚಿತ್ರ ರಣಧೀರ ಕಂಠೀರವ ಮತ್ತು ರಾಣಿ ಹೊನ್ನಮ್ಮ ಪೂರ್ಣ ಪ್ರಮಾಣದ ನಾಯಕಿಯಾಗಿ ಅಭಿನಯಿಸಿದರು. ಪಾತ್ರಗಳ ಪರಕಾಯ ಪ್ರವೇಶ ಮಾಡುತ್ತಿದ್ದ ಈ ಅನನ್ಯ ಸಾಧಕಿ ನಂತರ ಹಿಂತಿರುಗಿ ನೋಡಲೇ ಇಲ್ಲ. ಈ ಎರಡು ಚಿತ್ರಗಳ ಯಶಸ್ಸಿನ ನಂತರ ಡಾಕ್ಟರ್ ರಾಜ್ಕುಮಾರ್ ಮತ್ತು ಲೀಲಾವತಿಯವರ ಜೋಡಿ ಜನಪ್ರಿಯವಾಯಿತು. ಕಣ್ತೆರೆದು ನೋಡು, ಕೈವಾರ ಮಹಾತ್ಮೆ, ಭೂದಾನ, ಗಾಳಿ ಗೋಪುರ, ಕರುಣೆಯೇ ಕುಟುಂಬದ ಕಣ್ಣು, ಕನ್ಯಾರತ್ನ, ಭಕ್ತ ಕುಂಬಾರ, ತುಂಬಿದ ಕೊಡ, ಮಹಾತ್ಯಾಗ, ಸಿಪಾಯಿ ರಾಮು, ಕುಲವಧು, ವೀರಕೇಸರಿ, ಮನಮೆಚ್ಚಿದ ಮಡದಿ, ಚಂದ್ರಹಾಸ, ವಾತ್ಸಲ್ಯ, ಗಂಗೆ ಗೌರಿ, ಕಲ್ಪವೃಕ್ಷ, ನಾ ಮೆಚ್ಚಿದ ಹುಡುಗ, ಭಾಗ್ಯಜ್ಯೋತಿ. ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಒಟ್ಟು 43 ಚಿತ್ರಗಳಲ್ಲಿ ಅಭಿನಯಿಸಿದ್ದರು. ಅದರಲ್ಲಿ 27 ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ ಹೆಗ್ಗಳಿಕೆ ಇವರದು. ಕನ್ನಡ ಮಾತ್ರವಲ್ಲದೆ ತಮಿಳಿನಲ್ಲಿ ಹಲವು ಚಿತ್ರಗಳಲ್ಲಿ ಅಭಿನಯಿಸಿದರು. ಅದರಲ್ಲಿ ನಡಿಗರ್ ತಿಲಕಂ ಡಾಕ್ಟರ್ ಶಿವಾಜಿ ಗಣೇಶನ್ ರವರ ಜೊತೆ, ತೆಲುಗಿನಲ್ಲಿ ಡಾಕ್ಟರ್ NT Ramarao ಹಾಗೂ ಮೆಗಾಸ್ಟಾರ್ ಚಿರಂಜೀವಿ ಅವರೊಂದಿಗೆ, ಮಲಯಾಳಂ ಚಿತ್ರಗಳಲ್ಲಿ, ತುಳು ಚಿತ್ರಗಳಲ್ಲಿಯೂ ಅಭಿನಯಿಸಿದ್ದಾರೆ. 60ರ ದಶಕದಲ್ಲಿ ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಜನಪ್ರಿಯ ನಾಯಕಿ ನಟಿಯಾಗಿ ಅಭಿನಯಿಸಿದ ಕೀರ್ತಿ ಇವರದು. 70ರ ದಶಕದಿಂದ ಪೋಷಕ ಕಲಾವಿದೆಯಾಗಿ ಕಥಾಸಂಗಮ, ಫಲಿತಾಂಶ, ಕಾಲೇಜು ರಂಗ, ನಾಗರಹಾವು, ಹೊಂಬಿಸಿಲು, ಮುನಿಯನ ಮಾದರಿ, ನಾನಿನ್ನ ಮರೆಯಲಾರೆ ಹೀಗೆ ಅಸಂಖ್ಯಾತ ಪಾತ್ರಗಳಲ್ಲಿ ತಮ್ಮ ಕಲಾ ವೈಶಿಷ್ಟ್ಯತೆಯನ್ನು ಪ್ರದರ್ಶಿಸುತ್ತಾ ಅಪ್ರತಿಮ ಕಲಾವಿದೆಯಾಗಿ ರೂಪಾಂತರಗೊಂಡು ನಂತರದ ತಲೆಮಾರಿನ doctor Vishnuvardhan, doctor Ambareesh, Tiger Prabhakar, Shankar Nag, Ananth Nag, Ravichandran, ತಮ್ಮ ಮಗ ವಿನೋದ್ ರಾಜ್, ಇತ್ತೀಚಿನ ಖ್ಯಾತ ನಟ ಸುದೀಪ್ ಹೀಗೆ ಕನ್ನಡ ಚಿತ್ರರಂಗದ ಎಲ್ಲ ದಿಗ್ಗಜರ ಜೊತೆ ಅಭಿನಯಿಸಿದ ಕೀರ್ತಿ ಇವರದು. ಸಖಿಯಾಗಿ, ನಾಯಕಿಯಾಗಿ, ದುಡುಕಿನ ಅತ್ತೆಯಾಗಿ, ವಾತ್ಸಲ್ಯಮಯಿ ತಾಯಿಯಾಗಿ, ಪ್ರೀತಿ ಸುರಿಸುವ ಅಜ್ಜಿಯಾಗಿ ಹೀಗೆಯೇ 6 ದಶಕಗಳ ಕಾಲ 650ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ವೈವಿಧ್ಯಮಯ ಪಾತ್ರಗಳಲ್ಲಿ ಅಭಿನಯಿಸಿದ ಪ್ರಪ್ರಥಮ ಸಾಧಕಿ ಎಂದರೆ ಅತಿಶಯೋಕ್ತಿಯಾಗಲಾರದು. ಪಾತ್ರ ಯಾವುದೇ ಇರಲಿ, ತಮ್ಮ ದೇಹಭಾಷೆ ಮತ್ತು ಸಂಭಾಷಣೆಯನ್ನು ಅದಕ್ಕೆ ಒಗ್ಗಿಸಿಕೊಳ್ಳುತ್ತಿದ್ದರು. ಅದರಿಂದಲೇ ಪಾತ್ರಗಳಲ್ಲಿ ಕೃತಕತೆ ಕಾಣದೆ ನೈಜತೆ ಎದ್ದು ಕಾಣುತ್ತಿತ್ತು. ಇದರಿಂದಲೇ ಹಲವು ಗೌರವ ಸನ್ಮಾನಗಳ ಜೊತೆ ಅಪಾರ ಪ್ರಶಸ್ತಿಗಳು ಅನನ್ಯ ಸಾಧಕಿಯ ಕೊರಳನ್ನು ಅಲಂಕರಿಸಿದವು.
ಮಾಡಿ ನೋಡು ಚಿತ್ರಕ್ಕಾಗಿ ಅಂದಿನ ರಾಷ್ಟ್ರಪತಿಗಳಾಗಿದ್ದ ಡಾಕ್ಟರ್ ಸರ್ವಪಳ್ಳಿ ರಾಧಾಕೃಷ್ಣನ್ ರವರಿಂದ ರಾಷ್ಟ್ರ ಪ್ರಶಸ್ತಿ ಮತ್ತು ಸಂತ ತುಕಾರಾಂ ಚಿತ್ರಕ್ಕಾಗಿ ಅಂದಿನ ಪ್ರಧಾನಮಂತ್ರಿಗಳಾಗಿದ್ದ ಶ್ರೀಮತಿ ಇಂದಿರಾ ಗಾಂಧಿ ಅವರಿಂದಲೂ ಒಟ್ಟು 2 ಬಾರಿ ರಾಷ್ಟ್ರ ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಸಿಕೊಂಡವರು. ಇಷ್ಟೇ ಅಲ್ಲದೆ ಗೆಜ್ಜೆ ಪೂಜೆ, ತುಂಬಿದ ಕೊಡ, ಮಹಾತ್ಯಾಗ, ಭಕ್ತ ಕುಂಬಾರ, ಸಿಪಾಯಿ ರಾಮು ಚಿತ್ರಗಳಿಗೆ ಅತ್ಯುತ್ತಮ ನಟಿ ರಾಜ್ಯ ಪ್ರಶಸ್ತಿಯನ್ನು, ಜೊತೆಗೆ 1999 2000 ಸಾಲಿನ ಡಾಕ್ಟರ್ ರಾಜ್ಕುಮಾರ್ ಜೀವಮಾನ ಸಾಧನೆ ಪ್ರಶಸ್ತಿ, 2008ರಲ್ಲಿ ಕನ್ನಡದ ಕಂದ ಚಿತ್ರಕ್ಕಾಗಿ ಅತ್ಯುತ್ತಮ ಪೋಷಕ ನಟಿ ಫಿಲ್ಮ್ಫೇರ್ ಪ್ರಶಸ್ತಿ ಮತ್ತು 2008ರಲ್ಲಿ ತುಮಕೂರು ವಿಶ್ವವಿದ್ಯಾಲಯದಿಂದ ಇವರ ಅಭಿನಯ ಕ್ಷೇತ್ರದ ಅನುಪಮ ಸಾಧನೆಗಾಗಿ ಇವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಚಿತ್ರರಂಗದಲ್ಲಿ ಪ್ರೀತಿಯಿಂದ ಅಮ್ಮ ಎಂದು ಕರೆಯಲ್ಪಡುವ ವರನಟಿ ಡಾಕ್ಟರ್ ಲೀಲಾವತಿಯವರಿಗೆ ಅಭಿಮಾನಿಗಳಿಂದ ಹಲವಾರು ಸಂಘ ಸಂಸ್ಥೆಗಳಿಂದ ಪಡೆದ ಪ್ರಶಸ್ತಿಗಳು ಅಸಂಖ್ಯವಾದವು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎನ್ನುವ ಹಾಗೆ ತಾವು ಸಿನಿಮಾಗಳಲ್ಲಿ ನಟಿಸಿ ಸಂಪಾದಿಸಿದ ಹಣವನ್ನು ಮತ್ತೆ ಸಿನಿಮಾ ನಿರ್ಮಾಣದಲ್ಲಿ ತೊಡಗಿಸಿ ಚಿತ್ರರಂಗದ ಋಣ ತೀರಿಸುವ ಪ್ರಯತ್ನಕ್ಕೂ ಕೈ ಹಾಕಿದರು. ತಮ್ಮ ಲೀಲಾವತಿ ಪ್ರೊಡಕ್ಷನ್ ಹೌಸಿನಿಂದ ಕಾಲೇಜ್ ಹೀರೋ, ನಂಜುಂಡ, ಕನ್ನಡದ ಕಂದ, ಶುಕ್ರ, ಯಾರದು ಎಂಬ ಚಿತ್ರಗಳನ್ನು ನಿರ್ಮಿಸಿದರು. ಈ ಚಿತ್ರಗಳ ಮೂಲಕ ತಮ್ಮ ಕರುಳ ಕುಡಿಯಾದ ವಿನೋದ್ ರಾಜ್ ರವರನ್ನು ಕನ್ನಡ ಚಿತ್ರರಂಗಕ್ಕೆ ಅಮೂಲ್ಯ ಕೊಡುಗೆಯಾಗಿ ನೀಡಿದ್ದಾರೆ.